Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಸುಮಾರು ದಿನ ಆದಮೇಲೆ ಮತ್ತೆ ನನ್ನ ರೊಟೀನ್ನ ನಾನು ಶುರು ಮಾಡ್ಕೊಂಡಿದ್ದೀನಿ. ಆದರೆ ಇವಾಗ ಯೋಗ ಏನೂ ಮಾಡ್ತಾಯಿಲ್ಲ. ಆದರೆ ಬೆಳಗ್ಗೆ ಬೇಗ ಎದ್ದೇಳೋದನ್ನ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಅದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ. ತೀರಾ ಲೇಟಾಗಿ ಎದ್ದೇಳೋದು ಏನೋ ಒಂಥರ ಹಿಂಸೆ ಅನಿಸ್ತಾ ಇತ್ತು. ಹಾಗಾಗಿ ಯೋಗ ಬೇಕಾದರೆ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಆದರೆ ಬೆಳಗಿಂದು ನನ್ನ ರುಟೀನ ನಾನು ಶುರು ಮಾಡ್ಕೊಂಡು ಬಿಡೋಣ ಅಂತೇಳಿ ಇವಾಗ ಬೇಗನೆ ಎದ್ದೇಳ್ತಾ ಇದ್ದೀನಿ. ಇನ್ನು ಇವತ್ತು ನಾನು ಸ್ವಲ್ಪ ಮೂಲಂಗಿ ಜ್ಯೂಸನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಈ ಮೂಲಂಗಿ ರಸದಲ್ಲಿ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಈಗಾಗಲೇ ನಿಮ್ಮ ಜೊತೆ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊತೀನಿ. ಮೂಲಂಗಿ ರಸನ ನಾವು ಕುಡಿಯೋದ್ರಿಂದ ಯಕೃತ್ನ ಕಲ್ಮಶರಹಿತವಾಗಿಡುತ್ತೆ, ಹಾಗೆ ನಮ್ಮ ಯಕೃತ್ಗೆ ಘಾಸಿ ಆಗದಿರೋ ಥರನೂ ಕೂಡ ಇದು ನೋಡ್ಕೊಳುತ್ತೆ. ಅದಲ್ಲದೆ ಮೂತ್ರಪಿಂಡಗಳ ಕಲ್ಮಶನೂ ಕೂಡ ಇದು ಹೊರಗಡೆ ಹಾಕುತ್ತೆ. ಜೊತೆಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಇದು ತುಂಬ ಚೆನ್ನಾಗಿ ಮಾಡುತ್ತೆ ಅಂತಲೇ ಹೇಳ್ಬೋದು, ಅಂದರೆ ಶುದ್ಧೀಕರಣ ಮಾಡುತ್ತೆ. ಅದಲ್ಲದೆ ನಮಗೆ ಮೂತ್ರದ ಸಮಸ್ಯೆಗಳೇನಾದರೂ ಇದ್ದರೆ ಅದನ್ನು ಕೂಡ ಇದು ಗುಣಪಡಿಸೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ನಿಮಗೆ ಗೊತ್ತೇ ಇದೆ, ನಮ್ಮ ಡೈಜೆಷನ್ಗೆ ಇದು ತುಂಬಾ ಒಳ್ಳೆಯದು, ಹಾಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಇದು ಕಡಿಮೆ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಮೂಲಂಗಿಯಲ್ಲಿ ಕ್ಯಾಲ್ಶಿಯಂ ಮತ್ತು ಪೊಟ್ಯಾಷಿಯಂನಂಥ ಖನಿಜಾಂಶಗಳು ಕೂಡ ತುಂಬಾ ಇರುತ್ತೆ. ಅದಲ್ಲದೆ ನಮ್ಮ ರಕ್ತದೊತ್ತಡ ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಹೃದಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇನ್ನು ಮೂಲಂಗಿ ಜ್ಯೂಸ್ ಮಾಡಲಿಕ್ಕೆ ಮಾಮೂಲಿಯಾಗಿ ಒಂದು ಮೂಲಂಗಿ ತಗೊಂಡಿದ್ದೀನಿ, ಹಾಗೆ ಒಂದು ನಾಲ್ಕರಿಂದ ಐದು ಪುದೀನ ಎಲೆ, ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸ, ನೀರು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಕುಡಿಯೋದು ಅಷ್ಟೇ. ಸೋದಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಹಂಗೆ ಕುಡಿಬೇಕು, ಇಲ್ಲಾಂದರೆ ಅದರಲ್ಲಿರೋ ಫೈಬರ್ನೆಲ್ಲ ತೆಗೆದಾಕ್ಬಿಟ್ಟು ಕುಡಿಯೋ ಥರ ಆಗುತ್ತೆ. ಬೆನಿಫಿಟ್ಸ್ ಕೂಡ ನಮಗೆ ಸಿಗಲ್ಲ ಅಷ್ಟಾಗಿ. ಹಾಗಾಗಿ ಇನ್ನು ಈ ಕಡೆ ಸ್ವಲ್ಪ ತಿಂಡಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೊಳಕೆ ಕಟ್ಟಿದ ಕಾಳು ಹಾಗೆ ಬೀನ್ಸ್ನು ಕೂಡ ಸ್ಟೀಮ್ ಮಾಡಲಿಕ್ಕೆ ಇಟ್ಬಿಟ್ಟು ಅದಾದಮೇಲೆ ನಾನು ಜ್ಯೂಸ್ ಕುಡಿತಾ ಇದ್ದೀನಿ. ಯಾರೋ ಒಬ್ಬರು ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಪೂರ್ತಿ ಕುಡಿದು ಬಿಡ್ತೀರಾ ನೀವು, ಇಷ್ಟ ಆಗುತ್ತಾ ನಿಮಗೆ ಅಂತ ಹೇಳ್ಬಿಟ್ಟು. ಪೂರ್ತಿ ಕುಡಿತೀನಿ, ನನಗಿಷ್ಟ ಆಗಲಿ ಬಿಡಲಿ, ಕುಡ್ದೇ ಕುಡಿತೀನಿ, ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಇನ್ನಿವಾಗ ಮಧ್ಯಾಹ್ನದ ಅಡುಗೆ ಹಾಗೆ ಬೆಳಗಿನ ತಿಂಡಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಹುಳಿನ ಮಾಡ್ಕೊತಾ ಇದ್ದೀನಿ, ಸಾಂಬಾರು ಮಾಡೋಣ ಅಂತ. ಮಾಮೂಲಿಯಾಗಿ ಒಂದು ಕಾಲು ಕೆ ಜಿಯಷ್ಟು ಬೆಂಡೆಕಾಯಿನ ತಗೊಂಡು ಎಣ್ಣೆಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ಟು ಹುರ್ಕೊಂಡ್ರೆ ಜಾಸ್ತಿ ಲೋಳೆ ಆಗಲ್ಲ ಅಂತ ಹೇಳ್ಬಿಟ್ಟು ನನಗೆ ಯಾರೋ ಒಬ್ಬರು ಕಮೆಂಟ್ ಮೂಲಕ ತಿಳಿಸಿದ್ರಿ. ಅದನ್ನ ಇವತ್ತು ಟ್ರೈ ಮಾಡಿದೆ, ನಿಜವಾಗ್ಲೂ ಕ್ವಿಕ್ಕಾಗಿ ಹುರ್ಕೊಂಡ್ಬಿಟ್ಟೆ, ಹಾಗೆ ಲೋಳೆ ಕೂಡ ಜಾಸ್ತಿ ಆಗಲಿಲ್ಲ. Thank you ಯಾರು ನನಗೆ ಕಮೆಂಟ್ ಮಾಡಿ ಹೇಳಿದರು ಅವ್ರಿಗೆ. ಇವಾಗ ಇದಕ್ಕೆ ಮಸಾಲೆ ತೆಕ್ಕೊಳ್ಳಿಕ್ಕೆ ಒಂದು ಜಾರ್ಗೆ ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಎಂಟರಿಂದ ಒಂಬತ್ತು ಇಲುಕ್ಲು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಎರಡು ಹಸಿರು ಮೆಣಸಿನ್ಕಾಯಿ, ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋದು. ಮೊಸರು ಹಾಕಿರೋದ್ರಿಂದ ನಾನು ನೀರೇನು ಹಾಕ್ಲಿಕ್ಕೆ ಹೋಗಿಲ್ಲ.
ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಈಗ ಬೆಂಡೆಕಾಯಿ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಅದೇ ಕಡಾಯಿಗೆ ನಾನಿವಾಗ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆ ಒಂದು ಕಾಲು ಭಾಗದಷ್ಟು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸಣ್ಣ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಧನ್ಯದ ಪುಡಿ, ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ ಹಾಕ್ಕೊಂಡು ಮತ್ತೆ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಆ ಈರುಳ್ಳಿ ಟೊಮೊಟೊನೆಲ್ಲ ಹಾಕಿರ್ತೀವಲ್ಲ ಅದ್ರ ಜೊತೆನೇ ಹುರ್ಕೊಂಡ್ಬಿಟ್ಟು ಅದಾದಮೇಲೆ ರುಬ್ಬಿರೋ ಈ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೀರು ನಮ್ಗೆ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಬೋದು. ಇವಾಗ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡೆ. ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದು ಒಂದು ಒಳ್ಳೆ ಪರಿಮಳ ಬರುವಾಗ ಬೆಂಡೆಕಾಯಿನೂ ಕೂಡ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಬೆಂಡೆಕಾಯಿ ಹುಳಿ ಅಥವಾ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ಇನ್ನು ಇವತ್ತು ಹೆಸ್ರು ಕಾಳು ಬೀನ್ಸ್ ಪಲ್ಯನ ಸ್ವಲ್ಪ ಬೇರೆ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲೊಂದು ಜಾರಿಗೆ ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಬೆಲ್ಲ, ಒಂದು ಕಾಲು ಇಂಚಿನಷ್ಟು ಶುಂಠಿ, ಒಂದು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಹಂಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀರು ಹಾಕ್ಲಿಕ್ಕೆ ಹೋಗ್ಬಾರ್ದು, ಸುಮ್ಮನೆ ಹಂಗೆ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಕುಟಾಣಿಲಿ ಕೂಡ ಕುಟ್ಕೊಳ್ಬೋದು. ಇವಾಗ ಒಂದು ಕಡಾಯಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಹಾಗೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಾದಮೇಲೆ ಬೇಯಿಸಿಟ್ಕೊಂಡಿರೋ ಅಥವಾ ಸ್ಟೀಮ್ ಮಾಡಿಟ್ಕೊಂಡಿರೋ ಈ ಕಾಳು ಮತ್ತು ಬೀನ್ಸ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಕಿದ್ದರೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಅದಾದಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಒಂದೇ ಥರ ಬೀನ್ಸ್ ಪಲ್ಯ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಚಪಾತಿಗೂ ಕೂಡ ಚೆನ್ಕೊಂಡು ಚೆನ್ನಾಗಿರುತ್ತೆ, ಹಾಗೆ ಅನ್ನಕ್ಕೂ ಕೂಡ ನೆಂಚ್ಕೊಳ್ಬೋದು. ಇನ್ನು ರೊಟ್ಟಿ ಎಲ್ಲ ಮಾಡ್ಕೊಳ್ಬೇಕಿತ್ತು, ಅಷ್ಟರಲ್ಲಿ ಸ್ವಲ್ಪ ಸಿಂಕೆಲ್ಲ ಜಾಮ್ ಆಗಿಬಿಟ್ಟಿತ್ತು. ಸರಿ, ಅದನ್ನು ರಿಪೇರ್ ಮಾಡೋರು ಕೂಡ ಬಂದಿದ್ದರು, ಅವ್ರು ಆ ಕೆಲಸ ಮುಗಿಸ್ಕೊಳ್ಳಿ, ಅಷ್ಟರಲ್ಲಿ ನಾನು ರೆಡಿ ಆಗಿಬಿಡೋಣ ಹೊರಗಡೆ ಹೋಗಲಿಕ್ಕೆ, ಆಮೇಲೆ ಮಿಕ್ಕಿದ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ.
ಸ್ವಲ್ಪ ಶಾಪಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೆಂಗಿದ್ರು ಅಪ್ಪು ಕೂಡ ಶಾಪಲ್ಲೇ ಇದ್ದಾರೆ ಅಲ್ವಾ, ಹಾಗಾಗಿ ನಾನು ಕೆಲವೊಂದಿಷ್ಟು ಸ್ಯಾರಿಗಳನ್ನೆಲ್ಲ ಪರ್ಚೇಸ್ ಮಾಡಬೇಕಿತ್ತು, ಅದನ್ನೆಲ್ಲ ಹೋಗಿ ತೊಗೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ಸುಮಾರು ಲೇಟಾಗಿ ಹೋಗ್ಬಿಟ್ಟಿದೆ. ಇನ್ನೇನು ಅಮ್ಮನ ಮನೆ ಪೂಜೆ ಕೂಡ ಇದೇ ತಿಂಗಳಲ್ಲಿದೆ, ಹಾಗಾಗಿ ಸ್ವಲ್ಪ ಸೀರೆಗಳನ್ನೆಲ್ಲ ತೊಗೊಂಡು ಬಂದು ಸ್ಟಿಚಿಂಗ್ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಎಲ್ಲ ಸ್ಯಾರಿ ಶಾಪ್ಗಳು ರಶ್ ಇರುತ್ತೆ. ಅದಲ್ಲದೆ ಈ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಸೋಕೆ ಕೊಡೋದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲನೂ ತೊಗೊಂಡ್ಬಿಟ್ಟಿರ್ತಾರೆ, ನಾವೇನಾದರೂ ಲೇಟಾಗಿ ಹೋಗಿ ಕೊಟ್ಟರೆ ಅವರು ಸ್ವಲ್ಪ ಲೇಟ್ ಮಾಡ್ತಾರೆ. ಹಾಗಾಗಿ ಇವತ್ತೇ ಹೋಗಿ ಪರ್ಚೇಸ್ ಮಾಡ್ಕೊಂಡು ಕೊಟ್ಟು ತೊಗೊಂಡು ಬಂದುಬಿಟ್ರೆ ಬ್ಲೌಸ್ ಸ್ಟಿಚಿಂಗು ಕೂಡ ಬೇಗನೆ ಆಗೋಗ್ಬಿಡತ್ತಲ್ಲ ಅಂತೇಳಿ ಹೊರಡ್ತಾ ಇದ್ದೀನಿ. ಇನ್ನು ನನಗೆ ಸ್ವಲ್ಪ ಪಿಂಪಲ್ಸ್ ಕೂಡ ಆಗಿ ಫೇಸೆಲ್ಲ ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ ಎಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ, ಇಲ್ಲಿ ಮತ್ತು ಇಲ್ಲಿ ಎಲ್ಲನೂ ಲೈಟಾಗಿ ಆಗ್ತಾಯಿದೆ. ಒಂದು ವಾರ ಹದಿನೈದು ದಿನದಿಂದ ಮನೇಲೇ ಇದ್ದೀನಲ್ವಾ, ಸುಮಾರು ಒಂದು ಹದಿನೈದು ದಿನನೇ ಆಯಿತು ಅನ್ಕೋತೀನಿ. ಬರೀ ಆಯಿಲಿ ಫುಡ್ಡು ಅದು ಇದು ತಿಂದು ತಿಂದು ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗೋಗ್ಬಿಟ್ಟಿತ್ತು. ಪಿಂಪಲ್ಸ್ ಆದರೆ ನಾನು ಸ್ವಲ್ಪ ಹಿಂಗೆ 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 ಮಾಡಿಕೊಂಡು ಕಿತ್ಕೊಂಡು ಬಿಡ್ತೀನಿ, ಸ್ವಲ್ಪ ದಿನ ಆದಮೇಲೆ ಅದು ಡಾರ್ಕ್ ಸ್ಪಾಟ್ಸ್ ಎಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಸ್ಕಿನ್ ಕೇರ್ ಕೂಡ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ.
ಈ ಡಾರ್ಕ್ ಸ್ಪಾಟ್ಸ್ ಬರಲಿಕ್ಕೆ ಕಾರಣ ಏನು ಅಂತ ಅಂದರೆ, ಈ ಮಾಮೂಲಿಯಾಗಿ ಸುಮಾರು ಜನ ಬಿಸಿಲಲ್ಲಿ ಚೆನ್ನಾಗಿ ಓಡಾಡ್ತಾ ಇರ್ತಾರೆ, ಹಾಗೂ ಕೂಡ ಅವ್ರಿಗೂ ಕೂಡ ಡಾರ್ಕ್ ಸ್ಪಾಟ್ಸ್ ಬರ್ಬೋದು. ಇಲ್ಲ ಅಂದರೆ ನಮ್ಮ ತಗೊಳ್ಳೋ ಫುಡ್ಡಿಂದ ಕೂಡ ಜಂಕ್ ಫುಡ್ ಅದು ಇದು ಜಾಸ್ತಿ ತಿಂತಿದ್ರೆ ಪಿಂಪಲ್ಸ್ ಆಗುತ್ತೆ. ಪಿಂಪಲ್ಸ್ ಆದರೆ ಡಾರ್ಕ್ ಸ್ಪಾಟ್ಸ್ ಆಗೇ ಆಗುತ್ತೆ, ಏನು ಮಾಡಲಿಕ್ಕಾಗಲ್ಲ. ಇನ್ನು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಕೂಡ ಆಗ್ಬೋದು, ಇದೇ ಕಾರಣಕ್ಕೆ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಅದು ಬಂದಮೇಲೆ ನಾವು ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಬೇಕು, ಬೇಗ ಆದಷ್ಟು ಬೇಗ ನೀಟಾಗಿ ಸ್ಕಿನ್ ಕೇರ್ ಮಾಡಿಕೊಂಡ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಹಾಗಾಗಿ ನಾನೊಂದು ಆ ಸಿರಮ್ನ ಯೂಸ್ ಮಾಡ್ತಾ ಇದ್ದೀನಿ. ಅದು ಯೂಸ್ ಮಾಡ್ಲಿಕ್ಕೆ ಹಿಡಿದ್ಮೇಲೆ ನನಗೂ ಕೂಡ ಸ್ವಲ್ಪ ಇಲ್ಲಿರೋ ಡಾರ್ಕ್ ಸ್ಪಾಟ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ. ಯಾವುದು ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಇರಿ. ಅದು ಯಾವುದು ಅಂದರೆ ಇದೆ, ಅದು ಹಿಮಾಲಯ ಅವರ dark spots clearing turmeric face serum. ನನಗೇನಾದರೂ ಡಾರ್ಕ್ ಸ್ಪಾಟ್ಸ್ ಏನಾದರೂ ನಾನು ಇದನ್ನೇ ಬಳಸೋದು.
ಇನ್ನೊಂದೇನೆಂದರೆ ಇದು ಸ್ವಾರಸ ಕೋಲ್ಡ್ ಪ್ರೆಸ್ಡ್ ಎಕ್ಸ್ಟ್ರಾಕ್ಷನ್ ಆಗಿರುತ್ತೆ.
ಇದರಲ್ಲಿ ಅರಿಶಿನ ಬಳಸ್ಕೊಂಡು ಇದನ್ನು ಮಾಡಿರೋದ್ರಿಂದ ಅರಿಶಿನ ಬಂದ್ಬಿಟ್ಟು ನಮ್ಮ ಸ್ಕಿನ್ನಲ್ಲಿರೋ ಕಪ್ಪು ಕಪ್ಪು ಕಲೆಗಳನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಜೊತೆಗೆ ಇದರಲ್ಲಿ
ಟೆನ್ ಪರ್ಸೆಂಟ್ ಗ್ಲೈಕೋಲಿಕ್ ಆ್ಯಸಿಡ್ ಹಾಗೆ
ಟೂ ಪರ್ಸೆಂಟ್ ನಿಯಾಸಿನಮೈಡ್ ಇರೋದ್ರಿಂದ ನಮ್ಮ ಡಾರ್ಕ್ ಸ್ಪಾಟ್ಸ್ನೆಲ್ಲ ಕಡಿಮೆ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇದು ನೇಚರ್ ಆ್ಯಂಡ್ ಸೈನ್ಸ್ನ ಬೆಸ್ಟ್ ಕಾಂಬಿನೇಷನ್ ಕೂಡ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದನ್ನು. ಇದು ಬಂದು ತುಂಬಾ ಲೈಟ್ ವೆಯ್ಟ್ ಕೂಡ ಆಯಿತಾ. ನಾನಿವಾಗ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಏನಿಲ್ಲ, ಜಸ್ಟು ನಮ್ಮ ಸ್ಕಿನ್ ಮೇಲೆ ಇದನ್ನು ಒಂದು ಟೂ ಡ್ರಾಪ್ ಅಪ್ಲೈ ಮಾಡಿಕೊಂಡು ಲೈಟಾಗಿ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋದು ಅಷ್ಟೇ. ಇದು ಲೈಟ್ ವೆಯ್ಟ್ ಇರೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಅಷ್ಟೇ ನೀಟಾಗಿ ಅಬ್ಸರ್ವ್ ಆಗುತ್ತೆ. ನೀವಿವಾಗ ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಂಡಾದ್ಮೇಲೆ ನೋಡಿ ನನ್ನ ಲುಕ್ ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದೆರಡು ಡ್ರಾಪ್ ಸಾಕಾಗೋಗ್ಬಿಡುತ್ತೆ. ನಾನು ಬೆಳಗ್ಗೆ ಹಾಗೆ ಸಂಜೆ ಎರಡು ಟೈಮು ಕೂಡ ಇದನ್ನು ಬಳಸ್ತೀನಿ ನೋಡಿ. ಇನ್ನು ಇವಾಗ ನೀವು ನನ್ನ ಸ್ಕಿನ್ ಅಬ್ಸರ್ವ್ ಮಾಡಿ ಕೂಡ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ಎಷ್ಟು ನೀಟಾಗಿ ನನ್ನ ಸ್ಕಿನ್ಗೆ ಅದು ಅಬ್ಸರ್ವ್ ಆಗಿದೆ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಒಂದು ಎರಡು ಮೂರು ಡ್ರಾಪ್ ಎಕ್ಸ್ಟ್ರಾನೇ ಹಾಕ್ಕೊಂಡೆ, ಆದರೂ ಕೂಡ ಲೈಟಾಗಿ ಕಾಣಿಸ್ತಾ ಇದೆ ನನ್ನ ಸ್ಕಿನ್ಗೆ, ತುಂಬ ಚೆನ್ನಾಗಿ ಅದು ಅಬ್ಸರ್ವ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಬ್ರೈಟಾಗಿ ಹಾಗೆ ಗ್ಲೋಯಿಂಗಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇನ್ನು ನಿಮಗೇನಾದರೂ Himalaya dark spots clearing turmeric face serum ಏನಾದರೂ ಬೇಕು ಅಂತ ಅನ್ನೋಂಗಿದ್ರೆ ಇದು ಬಂದು ನೈಕಾದಲ್ಲಿ ಸಿಗ್ತಾ ಇದೆ, ಅಮೆಜಾನ್ನಲ್ಲಿ ಸಿಗ್ತಾ ಇದೆ, ಫ್ಲಿಪ್ಕಾರ್ಟಲ್ಲಿ ಸಿಗ್ತಿದೆ, ಹಾಗೆ ಹಿಮಾಲಯ ವೆಬ್ಸೈಟಲ್ಲಿ ಕೂಡ ಸಿಗ್ತಿದೆ. ಅದಲ್ಲದೆ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಪರ್ಚೇಸ್ ಮಾಡಿ, ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ.
ಇನ್ನು ಇವತ್ತಿನ ತಿಂಡಿಗೆ ಸಬ್ಬಕ್ಕಿ ರೊಟ್ಟಿ ಮತ್ತು ಸ್ವಲ್ಪ ಟೊಮೊಟೊ ಚಟ್ನಿ ಕೂಡ ಮಾಡ್ಕೊತಾ ಇದ್ದೆ. ಅವರು ಕ್ಲೀನ್ ಮಾಡಿ ಹೋಗೋ ಅಷ್ಟರಲ್ಲಿ ಲೇಟೇ ಆಗೋಯಿತು. ಇವಾಗ ಪಟ ಪಟ ಅಂತೇಳಿ ಮೊದಲು ಚಟ್ನಿ ಮಾಡ್ಕೊಂಡ್ಬಿಡೋಣ, ಅದಾದಮೇಲೆ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಮೊದಲು ಒಂದು ಕಡಾಯಿಗೆ ಎಣ್ಣೆ ಹಾಕಿ ಕಡಲೆಬೇಳೆ ಒಂದೆರಡು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಹಾಗೆ ಕಡಲೆ ಬೀಜ ಒಂದೆರಡು ಸ್ಪೂನ್ ಹಾಕ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ನಾಲ್ಕರಿಂದ ಐದು ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು ಫುಲ್ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ಎರಡರಿಂದ ಮೂರು ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಗಾತ್ರದ್ದು ಟೊಮೊಟೊನೂ ಕೂಡ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಟೊಮೊಟೊ ಎಲ್ಲ ತಣ್ಣಗಾದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನುಣ್ಣು ಗ್ರೈಂಡ್ ಮಾಡ್ಕೊಳ್ಬೇಕು, ತರಿ ತರಿಯಾಗಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ನುಣ್ಣು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಿದ್ದರೆ ನಾವು ಸಾಸಿವೆ, ಜೀರಿಗೆ, ಕರಿಬೇವೆಲ್ಲನೂ ಹಾಕ್ಬಿಟ್ಟು ಮತ್ತೆ ಒಗ್ಗರಣೆ ಕೂಡ ಮಾಡ್ಕೊಳ್ಬೋದು. ಇವತ್ತು ಪಲ್ಯ ಹಾಗೆ ರೊಟ್ಟಿ ಎಲ್ಲ ಮಾಡ್ತಾಯಿದ್ದೀನಲ್ವ, ಎಲ್ಲದಕ್ಕೂ ಎಣ್ಣೆ ಹಾಕಿದ್ದೀನಿ. ಇನ್ನು ಬೆಂಡೆಕಾಯಿಗೂ ಕೂಡ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಗಾಗಿ ನಾನು ಒಗ್ಗರಣೆಯನ್ನು ಮಾಡ್ಕೊಳ್ಳಿಲ್ಲ. ಇನ್ನು ಸಬ್ಬಕ್ಕಿ ರೊಟ್ಟಿ ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ಗೆ ನಾನು ಒಂದು ಕಪ್ಪಷ್ಟು ಸಬ್ಬಕ್ಕಿನ ರಾತ್ರಿನೇ ನೆನೆಸಿಟ್ಟಿದ್ದೆ, ಸ್ವಲ್ಪ ಇವಾಗ ದಪ್ಪ ಆಗಿದೆ. ಹಾಗೆ ಒಂದೆರಡು ಗೆಣಸನ್ನ ಸ್ಟೀಮ್ ಮಾಡಿಕೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಬ್ಸಿಗೆ ಸೊಪ್ಪು ಹಾಗೆ ಒಂದು ಕ್ಯಾರೆಟ್ ಕೂಡ ಸೇರಿಸ್ಕೊಂಡಿದ್ದೀನಿ. ಕ್ಯಾರೆಟು ಸಬ್ಸಿಗೆ ಸೊಪ್ಪು ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು, ಎಷ್ಟು ಹಾಕಿದಷ್ಟು ಕೂಡ ರುಚಿ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ಒಂದು ಈರುಳ್ಳಿ, ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಸಬ್ಬಕ್ಕಿ ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೊಟ್ಟಿ ಸ್ವಲ್ಪ ತೆಳ್ಳಗೆ ಬರುತ್ತೆ. ಬರೀ ಸಬ್ಬಕ್ಕಿಲೇ ಮಾಡ್ಕೊಳ್ಬೇಕು ಅಂದರೆ ರೊಟ್ಟಿ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಎರಡನ್ನೂ ಮಿಕ್ಸ್ ಮಾಡಿ ನಾ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನಿವತ್ತು ಬಾಳೆದೆಲೆ ಕೂಡ ಇರಲಿಲ್ಲ, ಹಾಗಾಗಿ ಬಟರ್ ಪೇಪರ್ ಮೇಲೆ ಮಾಡ್ಕೊತಿದ್ದೀನಿ. ಈ ಸಬ್ಬಕ್ಕಿ ರೊಟ್ಟಿ ಹೆಂಗೆ ಅಂದರೆ ಹಸಿಟ್ಟು ಹಾಕ್ಬಿಟ್ಟೆಲ್ಲ ಮಾಡ್ಕೊಳಕ್ಕಾಗಲ್ಲ, ಕಿತ್ತೋಗ್ಬಿಡುತ್ತೆ. ಬಾಳೆ ಎಲೆ ಇರಬೇಕು, ಇಲ್ಲಾಂದರೆ ಈ ಥರ ಬಟರ್ ಪೇಪರ್ ಇರಬೇಕು. ಬಾಳೆ ಎಲೆ ಇರಲಿಲ್ವಲ್ಲ, ಹಾಗಾಗಿ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತೆಳ್ಳಗೆ ತಟ್ಕೊಳ್ತಾ ಇದ್ದೀನಿ. ತೀರಾ ಅಂದರೆ ತೀರಾ ತೆಳ್ಳಗೆ ತಟ್ಕೊಳ್ಬೋದು ಇದನ್ನು. ಬೇರೆ ರೊಟ್ಟಿ ಮಾಡ್ತೀವಲ್ವ ಆ ಥರ ಅದು ದಪ್ಪ ಮಾಡಬೇಕು ಅನ್ನೋ ಅಗತ್ಯ ಏನಿಲ್ಲ, ಎಷ್ಟು ತೆಳ್ಳಗೆ ತಟ್ಟಿದ್ರು ಕೂಡ ಬರುತ್ತೆ, ಕಿತ್ತೋಗೋದು ಆ ಥರ ಎಲ್ಲ ಆಗಲ್ಲ. ಅದಾದಮೇಲೆ ಮಾಮೂಲಿಯಾಗಿ ರೊಟ್ಟಿ ಬೇಯಿಸ್ಕೊಳ್ತೀವಿ ನೋಡಿ, ಅದೇ ಥರ ಬೇಯಿಸ್ಕೊಳ್ಳೋದು. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಒಂದೇ ಥರ ರೊಟ್ಟಿ ತಿಂದು ಬೇಜಾರಾಗಿದ್ದರೆ ಈ ಥರ ರೊಟ್ಟಿನ ನಾವು ಟ್ರೈ ಮಾಡ್ಬೋದು. ನೋಡ್ತಿರ್ಬೋದು ನೀವು ಎಷ್ಟು ತೆಳ್ಳಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ನನಗೆ ಇವತ್ತು ಸ್ವಲ್ಪ ಸೀಬೆಕಾಯಿ ಸ್ಯಾಲಡ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ಮನೇಲಿ ಸೀಬೆಕಾಯಿ ಇತ್ತು, ದಾಳಿಂಬೆ ಹಣ್ಣಿತ್ತು, ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟ್ ತುರಿ, ತೆಂಗಿನಕಾಯಿ ತುರಿ, ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಹುಳಿ ಜಾಸ್ತಿ ಬೇಕು, ಹಾಗಾಗಿ ಹಾಗೆ ಸ್ವಲ್ಪ ಪೆಪ್ಪರ್ ಪುಡಿ, ಕೊತ್ತಂಬರಿ ಸೊಪ್ಪು, ಜೊತೆಗೆ ಉಪ್ಪು ಹಾಕ್ಬಿಟ್ಟು ಕಡಲೆ ಬೀಜನ ಹುರಿದಿಟ್ಕೊಂಡು ಸೇರಿಸ್ಕೊಳ್ಳೋದು ಅಷ್ಟೇ. ಮನೇಲಿ ಏನಾದರೂ ಸೀಬೆಹಣ್ಣಿದ್ದು ತೀರಾ ಹಣ್ಣಾಗಿ ಹೋಗ್ಬಿಟ್ಟೈತೆ, ನಮ್ಗೆ ತಿನ್ಲಿಕ್ಕೆ ಆಗಲ್ಲ ಅಂದರೆ ಈ ಥರ ಟ್ರೈ ಮಾಡಿ ನೋಡಿ. ಆದರೆ ಬೀಜ ಎಲ್ಲ ತೆಕ್ಕೊಂಡು ಬಿಡಬೇಕು, ಬೀಜ ಎಲ್ಲ ಇದ್ದರೆ ನಮಗೆ ತಿನ್ನಲಿಕ್ಕೆ ಅಷ್ಟೊಂದು ಸರಿ ಹೋಗಲ್ಲ. ಬೀಜ ಎಲ್ಲ ತೆಕ್ಕೊಂಡ್ಬಿಟ್ರೆ ಈ ಥರ ಸಲಾಡ್ ಮಾಡ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇನ್ನು ನಾನು ಕೂಡ ಪಟ ಪಟ ಅಂತೇಳಿ ತಿಂಡಿ ತಿಂದು ಹೊರಡ್ತಾ ಇದ್ದೀನಿ. ಆಂಟಿ ಕೂಡ ಬಂದು ವೇಟ್ ಮಾಡ್ತಾಯಿದ್ರು. ಹಾಗಾಗಿ ಅದಲ್ಲದೆ ಇವತ್ತು ಅಪ್ಪುಗೂ ಕೂಡ ಲಾಸ್ಟ್ ಡೇ ರಜಾ, ನಾಳೆಯಿಂದ ಅವರು ಕೆಲ್ಸಕ್ಕೆ ಹೋಗಬೇಕು. ಇನ್ನು ಒಂದು ವಾರದಿಂದನೂ ಸರಿಯಾಗಿ ನಾವು ಶಾಪ್ನೇ ಓಪನ್ ಮಾಡಿಲ್ಲ. ಅಂದರೆ ಅಪ್ಪು ಬೆಳಗ್ಗೆ ತಿಂಡಿ ಮಾಡೋಗೋದು ಲೇಟ್ ಆಗೋದು, ಹಾಗೆ ಮತ್ತೆ ಮಧ್ಯಾಹ್ನ ಬಂದು ಅಡುಗೆ ಮಾಡಿಕೊಡೋರು, ಈ ಥರ ಆಗ್ತಾಯಿತ್ತಲ್ಲ. ಹಾಗಾಗಿ ನಾಳೆಯಿಂದನಾದ್ರೂ ನಾನು ಸರಿಯಾಗಿ ಶಾಪ್ನ ಓಪ್ ಮಾ ಓಪನ್ ಮಾಡೋಣ, ನಾನೆಲ್ಲ ಶಾಪಿಂಗ್ನು ಇವತ್ತೇ ಮುಗಿಸ್ಕೊಂಡು ಬಿಡೋಣ ಅಂತೇಳಿ ಹೊರಡ್ತಾ ಹೋಗ್ತಾ ಇರೋದು. ಇನ್ನು ಆಂಟಿ ಕೂಡ ಬಂದು ವೇಟ್ ಮಾಡಿದ್ರು ಪಾಪ. ಅದಾದಮೇಲೆ ಸ್ವಲ್ಪ ಲೇಟೇ ಆಯಿತು, ನಾವು ಅಂದ್ಕೊಂಡಿದ್ದ ಟೈಮ್ಗಂತೂ ಹೋಗ್ಲಿಕ್ಕಾಗಲಿಲ್ಲ. ಇನ್ನೇನು ಮಾಡೋದು, ಸರಿ ತಡ ಆದರೂ ಪರವಾಗಿಲ್ಲ ಹೋಗಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಹೊರಟು. ಅಂದರೆ ನಮಗೆ ತಡ ಯಾಕೆ ಆಗಬಾರ್ದಿತ್ತು ಅಂತ ಯೋಚನೆ ಮಾಡ್ತಿದ್ದು ಅಂದರೆ, ಇನ್ನೇನು ಹಬ್ಬದ ಸೀಸನ್ ಅಲ್ವಾ, ತುಂಬಾ ಕ್ರೌಡ್ ಇರುತ್ತೆ ಚಿಕ್ಕಪೇಟೆ ಅಂತ ಅಂದಮೇಲೆ. ಹಾಗಾಗಿ ಸ್ವಲ್ಪ ಬೇಗ ಹೋಗಿದ್ರೆ ಬೇಗ ಶಾಪಿಂಗ್ ಮುಗಿಸ್ಕೊಂಡು ಬರ್ಬೋದಿತ್ತು ಅಂತೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಆದರೆ ಆಗಲಿಲ್ಲ. ಇನ್ನು ಅಪ್ಪುಗೆ ಮಧ್ಯಾಹ್ನಕ್ಕೆ ಅಂತೇಳ್ಬಿಟ್ಟು ಬೆಂಡೆಕಾಯಿ ಹುಳಿ ಎಲ್ಲ ಮಾಡಿಟ್ಟಿದ್ದೀನಿ. ಅದಲ್ಲದೆ ಬೀನ್ಸ್ ಪಲ್ಯ ಮತ್ತು ಹೆಸ್ರು ಕಾಳು ಬೀನ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಪಲ್ಯ ಮಾಡಿದ್ದೆ ನೋಡಿ, ಆ ಪಲ್ಯ ಎಲ್ಲ ಇದೆ. ಅವ್ರು ಹೋಗಿ ರೈಸ್ ಮಾಡ್ಕೊತಾರೆ. ಸರಿ, ಅವ್ರದ್ದು ಊಟದ ಕತೆನೂ ಕೂಡ ಆಗುತ್ತಲ್ಲ, ನಾವು ಆರಾಮಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಣ, ಲೇಟ್ ಆದರೂ ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಚಿಕ್ಕಪೇಟೆಗೆ ಬಂದು. ಇನ್ನು ಚಿಕ್ಕಪೇಟೆ ಒಳಗಡೆ ಹೋಗ್ತಿದ್ದಂಗೆ ನಿಮಗೆ ಗೊತ್ತೇ ಇರುತ್ತೆ, ನಾವು ಯಾವುದೋ ಒಂದು ಶಾರಿ ಶಾಪ್ನ ಸೆಲೆಕ್ಟ್ ಮಾಡ್ಕೊಳ್ಳೋದೇ ಬೇಡ, ಅವರೇ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ, ಬನ್ನಿ ನಮ್ಮ ಶಾಪಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ, ನಮ್ಮ ಶಾಪಲ್ಲಿ ಕಲೆಕ್ಷನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಬರ್ತಿರುವಾಗ ಒಂದು ಶಾಪ್ ಅವರು ಇಲ್ಲಿ ಚೆನ್ನಾಗಿದೆ ಬನ್ನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೋಗಿ ನೋಡೋಣ ಅಂತ ಹೇಳಿ ನೋಡ್ದು. ಆದರೆ ನನಗೆ ಅಲ್ಲಿ ಅಷ್ಟೊಂದೇನು ಕಲೆಕ್ಷನ್ ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಅಂದರೆ ನಾನು ಮೊದಲೇ ಫಿಕ್ಸ್ ಆಗಿಬಿಟ್ಟಿದ್ದೆ, ಇದೇ ಕಲರ್ ಸ್ಯಾರಿ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಅಂದ್ಕೊಂಡಿದ್ದ ಕಲರ್ ಕಾಂಬಿನೇಷನಲ್ಲಿರೋ ಸ್ಯಾರಿಗಳಲ್ಲಿ ಸಿಗಲಿಲ್ಲ. ಸರಿ ಬೇಡ ಅಂದ್ಬಿಟ್ಟು ಇನ್ನೊಂದೆರಡು ಶಾಪ್ಗೆ ಹೋದೋ, ಅಲ್ಲೂ ಕೂಡ ಸಿಗಲಿಲ್ಲ ನನಗೆ. ಅದಲ್ಲದೆ ಜನ ಜಾಸ್ತಿ ಇದ್ದರು. ಇನ್ನು ಅದು ಬಿಟ್ಟು ಇನ್ನೊಂದು ಕುಬೇರನ್ ಸಿಲ್ಕ್ ಸ್ಯಾರೀಸ್ ಅಂತ ಏನೋ ಇತ್ತು, ಅಲ್ಲೋಗಿ ನೋಡೋಣ ಅಂತೇಳಿ ಅಲ್ಲೋದ್ನ. ಅಲ್ಲಿ ಒಂದು ಸ್ಯಾರಿ ಸಿಕ್ತು ನನಗೆ, ಅದನ್ನು ಪರ್ಚೇಸ್ ಮಾಡಿಕೊಂಡು ಇನ್ನು ಬೇರೆ ಕಡೆ ಎಲ್ಲೋಗೋದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಅಲ್ಲಿ ಡಿಸ್ಕೌಂಟ್ ಮಾತ್ರ, ಬಾರ್ಗಿನ್ ಇಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಬೇರೆ ಶಾಪ್ಗಳಿಗೆಲ್ಲ ಹೋಗಿ ವಿಸಿಟ್ ಮಾಡಿ ನೋಡಿಕೊಂಡು ನನ್ನ ಕವನ್ ಮದುವೆಲಿ ಒಂದು ಶಾಪ್ಗೆ ಹೋಗಿ ಸ್ಯಾರಿನ ಪರ್ಚೇಸ್ ಮಾಡಿದ್ನಲ್ಲ, ಅಲ್ಲಿಗೆ ಬಂದು ಕೆಲವೊಂದಿಷ್ಟು ಸ್ಯಾರಿಗಳನ್ನ ತಗೊಳ್ತಾ ಇದ್ದೀನಿ. ಮೊದಲೇ ಒಂದು ಸಲ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ನಲ್ಲ, ಹಾಗಾಗಿ ಇಲ್ಲಿ ಆಂಟಿನೂ ಕೂಡ ತೊಗೊಂಡ್ರು, ನಾನು ಕೂಡ ತೊಗೊಂಡೆ. ಸುಮಾರು ಟೈಮ್ ಆಗೋಯಿತು. ಇಲ್ಲೂ ಕೂಡ ತುಂಬಾ ಆಪ್ಷನ್ಸ್ ಇತ್ತು. ನನಗೆ ಒಂದು ಸ್ಯಾರಿ ನೋಡಿದ್ರೆ ಇನ್ನೊಂದು ಸ್ಯಾರಿ ನೋಡೋಣ ಅಂತ ಅನಿಸ್ತಿರುತ್ತೆ ಯಾವಾಗಲೂ ಕೂಡ. ಇದಕ್ಕಿಂತ ಬೆಟರಾಗಿರೋದು ತಗೊಳ್ಳೋಣ, ಇನ್ನೊಂದು ನೋಡೋಣ, ಮತ್ತೊಂದು ನೋಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಮೊದಲೇ ನಾನು ಫಿಕ್ಸ್ ಆಗಿಬಿಟ್ಟಿರ್ತೀನಿ, ಇದೇ ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿನ ತೊಗೊಳ್ಬೇಕು ಅಂತಲೇ ಹೋಗಿರ್ತೀನಿ. ಆದರೆ ಅಲ್ಲಿ ಬೇರೆ ಎಲ್ಲ ಸ್ಯಾರಿಗಳಿರುತ್ತಲ್ಲ, ಅದಲ್ಲದೆ ಯಾರಾದರೂ ಬೇರೆಯವರು ಒಂದು ಸ್ಯಾರಿ ನೋಡ್ಬಿಟ್ಟು ಅದು ಚೆನ್ನಾಗಿದೆ ಅಂತ ನೋಡ್ತಿದ್ರೆ ನಮ್ಮ ಕಣ್ಣು ಅದ್ರ ಮೇಲೆ ಹೋಗುತ್ತೆ, ಹೌದಲ್ವಾ ಆ ಸ್ಯಾರಿ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಈ ಥರ ಸ್ಯಾರಿ ನೋಡೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಇನ್ನು ಇವತ್ತು ನಾನು ಅಂದ್ಕೊಂಡಿದ್ದು ಕಲರ್ ಕಾಂಬಿನೇಷನಲ್ಲಿರೋ ಸ್ಯಾರಿಗಳೆಲ್ಲ ಸಿಕ್ಕಿದ್ವಲ್ಲ, ಎಲ್ಲನೂ ಪರ್ಚೇಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಕಬ್ನಾಲ್ ಕುಡ್ಕೊಂಡು ಹೋಗೋಣ ಅಂತೇಳಿ ಕಬ್ನಾಲ್ ಕುಡಿಲಿಕ್ಕೂ ಕೂಡ ಬಂದು. ಒಂದೆರಡು ದಿನದಿಂದ ಚೆನ್ನಾಗಿ ಹನಿ ಬೀಳ್ತಾ ಇತ್ತು, ಆದರೆ ಇವತ್ತು ಸ್ವಲ್ಪ ಬಿಸಿಲಿತ್ತು. ಆ ತಂಪಾದ ವಾತಾವರಣ ಏನೂ ಇರಲಿಲ್ಲ, ಸ್ವಲ್ಪ ಬಿಸಿಲಿತ್ತು ಇವತ್ತು. ಇನ್ನು ಅಲ್ಲಿಂದ ಆಂಟಿ ಮನೆಗೆ ಬಂದು ಬರುವಾಗ ಸ್ವಲ್ಪ ಹನಿ ಬೀಳಲಿಕ್ಕೂ ಕೂಡ ಶುರುವಾಗೋಯಿತು. ಮಧ್ಯಾಹ್ನ ತುಂಬ ಚೆನ್ನಾಗಿ ಬಿಸಿಲಿತ್ತು. ಇನ್ನು ನಾವು ಹೊರಟಿದ್ದು ಒಂದು ಮೂರುವರೆ ನಾಲ್ಕು ಗಂಟೆ ಹತ್ತತ್ರನ, ಆ ಟೈಮಲ್ಲಿ ಹನಿ ಬೀಳಲಿಕ್ಕೆ ಶುರುವಾಗೋಯಿತು. ಇವಾಗ ಅದು ಯಾವಾಗ ಮಳೆ ಬರುತ್ತೋ, ಅದು ಯಾವಾಗ ಬಿಸಿಲು ಬರುತ್ತೋ ಒಂದು ಗೊತ್ತೇ ಆಗಲ್ಲ.
ಗೊತ್ತ ಯಾತಕ್ಕೂ ಬರಲ್ಲ ಅವನು ರೋಗ.
ಇಲ್ಲೋಡು ಇಲ್ಲಿ.
ಹ್ಞೂ
ಅವನು ಸುಮ್ಮನೆ ಅತ್ತಂತಾಗೆ ಓಡಾಡ್ತಿರುತ್ತೆ.
ಸುಮ್
ನೀ ಕಚ್ಬಿಡ್ತಾನೆ ಹಂಗೆ, ಸುಮ್ಮನೆ ಕೆಳಗೆ ಬಿಡು.
ಹಂಗೆಲ್ಲ ಮಾಡಲ್ಲ ಅವನು. ಅವನು good boy,
Good boy Ruby.
good boy Ruby.
ಓಯ್ ರೂಬಿ,
ತಿರ್ಗೋಳು. ಆ ಅಮ್ಮ
ನಿಲ್ತಾ? ಹಾಂ.
ರೂಢಿ ರಂಗಕ್ಕ.
ರೌಡಿ ರಂಗಕ್ಕ ಅಂತೆ.
ಅವರೇ.
ಬಾಯ್ ರೂಬಿ. ಅವ್ನು ನಾನು ಕರೆದ್ರೆ ತಿರುಗು
ಅಲ್ಲಿ ನೋಡು.
ರೂಬಿ, ಏ ಗಬ್ಬು.
ನೋಡಲ್ಲ ಅವನು.
ಚುಪ.
ಹ್ಞೂ.
ಚುಪ ಇಲ್ಲಿ ಬಾ.
ಇಳಿ.
ಇಳಿದ್ ಬಾ ಅಲ್ಲೇ. ಇಳಿ ಕೆಳಗೆ ಬಾ ಬೇಗ.
ಇಳಿಯವ.
ನಾನು ಹೋಗ್ತೀನಿ ನೋಡು, ಬಾಯ್.
ಹ್ಞೂ ಹ್ಞೂ ಬಾಯ್.
ಇಳಿ ಹೋಗೋಣ.
ನಾನು ಹೊರಟೆ, ಬಾಯ್ ಬಾಯ್. ಬಾ ಬೇಗ ಬಾರೋ.
ಎದೊಳಿ ನೀವು ನೋಡೋಣ. ಎದೊಳಿ ಮೇಲೆ ಬತ್ತನ ನೋಡೋಣ.
ಆಗ ಬರಲ್ಲ, ಬರ್ತಾನೆ.
ದೊಡ್ಡ ಇದೆ ಇಲ್ಲಿ ಹಾರು ಹರು.
ಬರ ಹೋಗೋಣ. ಹಾ, ಪೇಪರ್ ತೆಗಿದೆ.
ಹಾಂ ಹಾಂ
ಬಾ ಹೋಗೋಣ, ಇಳಿ ಕೆಳಗಡೆ ಇಳಿ, ಹೋಗೋಣ ಇಳಿ. ಹಾಂ, ನಡಿ ಹೋಗೋಣ, ನಡಿ ನಡಿ ಹೋಗೋಣ. ಹಗ್ಗ ತಗೊಂಡು ನಡಿ, ನಿನ್ ಹಗ್ಗ ತಗೊಂಡು ನಡಿ ಹೋಗೋಣ.
ಹಗ್ಗ ಎಲ್ಲ.
ಹಗ್ಗ ಹಗ್ಗ ತಗೊಂಡು ನಡಿ ಹೋಗೋಣ. ಆಚೆ ಹೋಗೋಣ ನಡಿಪ್ಪ.
ಅವನಿಗೆ ಗೊತ್ತು ಯಾವ ಟೈಮಲ್ಲಿ ಹೋಗೋದು ನಾವು.
ಹೋಗೋಣ, ಆಚೆ ಹೋಗೋಣ, ಆಚೆ ಹೋಗೋಣಮ್ಮ. ಎಲ್ಲ ತಗೊಂಡು ಆಚೆ ಹೋಗೋಣ ನಾವು.
ಹಾಂ ಹಾಂ ಕಚ್ಚಿದ್ರೆ?
ಕಚ್ಚಲ್ಲ.
ರೂಬಿ, ಕ್ಯಾಲ್ಶಿಯಂ ಬೋನ್ ಬೇಕಾ?
ಹ್ಞೂ.
ಕ್ಯಾಲ್ಶಿಯಂ ಬೋನ್ ಬೇಕಾ?
ಬೇಡ. ಇನ್ನು ಇವಾಗ ಮನೆಗೆ ಬಂದೆ. ಸುಮಾರು ಒಂದು ಏಳು ಗಂಟೆ ಆಗಿದೆ ಇವಾಗ ಮನೆಗೆ ಬರೋ ಅಷ್ಟರಲ್ಲಿ. ಆಂಟಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತಿದ್ದು, ಅದಾದಮೇಲೆ ನಾನು ಮತ್ತೆ ಶಾಪ್ಗೆ ಹೋಗಿದ್ದೆ. ಸುಮಾರು ದಿನ ಆಗೋಗ್ಬಿಟ್ಟಿತ್ತಲ್ಲ ಶಾಪ್ಗೆ ಹೋಗಿ, ಏನೋ ಒಂಥರ ಬೇಜಾರಾಗ್ತಾಯಿತ್ತು. ಅಲ್ಲಿ ಹೋದರೆ ಚೂರು ಮನಸ್ಸು ಚೇಂಜ್ ಆಗ್ಬೋದು ಅಂತೇಳಿ ಹೋಗಿದ್ದೆ. ಪಕ್ಕದಲ್ಲೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದಾರೆ. ಇನ್ನು ಈ ಕಡೆ ಸ್ವಲ್ಪ ಧೂಳೆಲ್ಲ ಅಲ್ವಾ, ಹಾಗಾಗಿ ಜಾಸ್ತಿ ಹೊತ್ತು ಬೇಡ ಹೋಗಮ್ಮ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು. ನಾಳೆಯಿಂದ ಮಾಮೂಲಿ ಬೆಳಗ್ಗೆ ಹೋಗ್ತೀನಿ. ಇನ್ನಿವತ್ತು ಸಂಜೆ ಬೇರೆ ಆಗಿತ್ತಲ್ಲ, ಹೋಗು ಹೋಗು ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಅದಲ್ಲದೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ನಲ್ಲ, ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ತೋರಿಸೋಣ ಅಂತ ಹೇಳ್ಬಿಟ್ಟು ಬೇಗನೆ ಬಂದೆ. ಅಡುಗೆ ಕೂಡ ಏನೂ ಮಾಡೋಂಗಿಲ್ಲ ಇವತ್ತು. ಬೆಳ್ ಮದ್ ಬೆಳಗ್ಗೆ ಸ್ವಲ್ಪ ಸಾಂಬಾರು ಮಾಡಿದ್ನಲ್ಲ ಅದೇ ಇದೆ. ಅದಕ್ಕೆ ಇವಾಗ ಸ್ವಲ್ಪ ಮುದ್ದೆ ಮಾಡ್ಕೊತೀನಿ, ಒಂದು ಐದು ನಿಮಿಷಕ್ಕೆಲ್ಲ ಮುದ್ದೆ ಆಗೇ ಹೋಗ್ಬಿಡುತ್ತೆ. ಅದಲ್ಲದೆ ಆಂಟಿಗೂ ಸ್ವಲ್ಪ ಸಾಂಬಾರೆಲ್ಲ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದಾರೆ, ಆಗೋಗ್ಬಿಡುತ್ತೆ. ಮತ್ತೆ ಅಡುಗೆನು ಮಾಡ್ಲಿಕ್ಕೆ ಹೋಗಲ್ಲ ಇವತ್ತು, ಯಾಕಂದರೆ ಅಲ್ಲಿ ತುಂಬ ಒಡ್ಡಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಅಪ್ಪು ಬೈಯುತ್ತೆ, ಸುಮ್ಮನೆ ಅಷ್ಟೊಂದೆಲ್ಲ ಒಡ್ಡಾಡ್ಕೊಂಡು ಬಂದಿದ್ಯಾ, ಅದು ಪೇನ್ ನಿನಗೆ ಗೊತ್ತಾಗಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆದರೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇನ್ನು ಏನೇನೆಲ್ಲ ಸ್ಯಾರೀಸ್ನ ತೊಗೊಂಡು ಬಂದಿದ್ದೀನಿ ಅಂತೇಳಿ ತೋರಿಸ್ತೀನಿ. ಸುಮಾರು ಒಂದು ಒಂದು ಎರಡು ಮೂರು ನಾಲ್ಕು ಒಂದು ಐದು ಆರು ಆರು ಸ್ಯಾರಿಗಳನ್ನ ತೊಗೊಂಡು ಬಂದಿದ್ದೀನಿ. ಮೊದಲು ಚಿಕ್ಕಪೇಟೆಗೆ ಹೋಗ್ತೀವಿ ಅಂತ ಅಂದರೆ ಯಾವ ಶಾಪ್ಗೆ ಹೋಗೋದು, ಎಲ್ಲಿಗೆ ಬಿಡೋದು ಅನ್ನೋದೇ ಗೊತ್ತಾಗಲ್ಲ. ಎಲ್ಲ ಕಡೆ ಕಲರ್ಫುಲ್ ಕಲರ್ಫುಲ್ ಸ್ಯಾರಿಗಳನ್ನ ಹಾಕಿರ್ತಾರೆ. ಕರಿಬೇಕಾದ್ರೆ ಬನ್ನಿ ಬನ್ನಿ ನಮ್ಮ ಶಾಪಿಗೆ ಬನ್ನಿ ನಮ್ಮ ಶಾಪಿಗೆ ಬನ್ನಿ ಅಂತ ಕರ್ಕೊಂಡೋಗ್ಬಿಡ್ತಾರೆ. ಅದಾದಮೇಲೆ ಸ್ಯಾರೀಸ್ ಎಲ್ಲ ಇಷ್ಟ ಆಯಿತು ಅಂತ ತೊಗೊಂಡ್ಬಿಟ್ರೆ ಬಿಲ್ಲಿಂಗ್ ಸೆಕ್ಷನ್ಗೆ ಹೋದಾಗಲೇ ಗೊತ್ತಾಗೋದು ನಮಗೆ ಎಷ್ಟೊಂದು ಬಿಲ್ ಆಗಿದೆ. ಅದಲ್ಲದೆ ಅಲ್ಲಿ ಡಿಸ್ಕೌಂಟ್ ಮಾತ್ರ ಕೊಡ್ತಾರೆ, ಬಾರ್ಗಿನ್ ಮಾಡ್ಲಿಕ್ಕೆ ಬಿಡಲ್ಲ, ಈ ಥರ ಎಲ್ಲ ಇರುತ್ತೆ. ಅದೊಂದೇ ಬೇಜಾರು ನನಗೆ ಚಿಕ್ಕಪೇಟೆಗೆ ಹೋಗಿ ಸೀರೆ ಎಲ್ಲ ತೊಗೊಳ್ಬೇಕು ಅಂತ ಅಂದರೆ. ಪರಿಚಯ ಆದವ್ರ ಶಾಪು ಅಂದರೆ ಸ್ವಲ್ಪ ಬಾರ್ಗಿನ್ ಎಲ್ಲ ಮಾಡ್ಬೋದು, ಪರಿಚಯನೇ ಇಲ್ಲ, ಆ ಮೊದಲನೇ ಸಲ ಹೋಗ್ತಿದ್ದೀವಿ ಅಂದರೆ ಸ್ವಲ್ಪ ಕಷ್ಟ ಬಾರ್ಗಿನ್ ಮಾಡೋದು. ಕೆಲವೊಂದು ಶಾಪ್ಗಳಲ್ಲಿ ಅಷ್ಟೇ, ಕೆಲವೊಂದು ಶಾಪ್ಗಳಲ್ಲಿ ಆರಾಮಾಗಿ ಬಾರ್ಗಿನ್ ಮಾಡಿ ತೊಗೊಂಡು ಬರ್ಬೋದು. ನಾನೊಂದು ಎರಡು ಮೂರು ಕಡೆ ಹೋಗಿ ನೋಡೋದನ್ನ ಅಲ್ಲಿ ಸ್ಯಾರೀಸ್ ಕಲೆಕ್ಷನ್ಸೇ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ಇನ್ನೊಂದು ಸ್ಯಾರಿ ಶಾಪ್ಗೆ ಹೋದೆ, ಕುಬೇರನ್ ಸಿಲ್ಕ್ ಶಾ ಶಾಪ್ ಅಂತ ಹೇಳ್ಬಿಟ್ಟು ಅದು. ಅಲ್ಲಿ ಸೀರೆ ಒಂದು ಸಖತ್ತಾಗಿತ್ತು, ನಂಗೆ ತುಂಬಾ ಇಷ್ಟ ಆಗೋಯಿತು. ಸುಮಾರು ದಿನದಿಂದ ಕೂಡ ನನಗೆ ಈ ಕಲರ್ ತೊಗೊಳ್ಬೇಕಂತ ಅಂದ್ಕೊಳ್ತಾ ಇದ್ದೆ. ಏನಂದರೆ ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷನಲ್ಲಿ ಒಂದು ಸೀರೆ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು. ನನ್ನ ಹತ್ರ ಯೆಲ್ಲೋ ಕಲರ್ ಸ್ಯಾರಿ ಒಂದು ಕೂಡ ಇಲ್ಲ. ಎಲ್ಲ ಥರ ಎಲ್ಲ ಥರ ಕಲರ್ ಸ್ಯಾರಿಗಳನ್ನೂ ಕೂಡ ತೊಗೊಂಡಿದ್ದೀನಿ. ಆದರೆ ಯೆಲ್ಲೋ ಕಾಂಬಿನೇಷನ್, ಯೆಲ್ಲೋ ಗ್ರೀನ್ ಕಾಂಬಿನೇಷನಲ್ಲಿ ನಾನು ಯಾವುದೂ ಸೀರೆನೂ ತೊಗೊಂಡಿಲ್ಲ. ಹಂಗಾಗಿ ಅದನ್ನು ತೊಗೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೊದಲೇ ಹೇಳ್ಬಿಟ್ಟೆ. ನಾನು ತಲೇಲಿ ಫಿಕ್ಸ್ ಆಗಿಬಿಟ್ಟಿರ್ತೀನಿ, ನನಗೆ ಯಾವುದಾದ್ರೂ ಒಂದು ಸೀರೆ ಬೇಕು ಆ ಕಲರ್ದು ಅಂದರೆ ಹೋದ ತಕ್ಷಣ ಹೇಳ್ಬಿಡ್ತೀನಿ ಇದೇ ಕಲರ್ ಬೇಕು, ಇದೇ ಥರ ಕಾಂಬಿನೇಷನ್ ಇದ್ದರೆ ತೆಗೀರಿ ಅಂದ್ಬಿಟ್ಟು. ಯಾಕಂದರೆ ಸುಮಾರು ಹೊತ್ತು ಅಲ್ಲೇ ಕುತ್ಕೊಳ್ಬೇಕಾ, ಅದಲ್ಲದೆ ನೂರಾರು ಸ್ಯಾರಿಗಳನ್ನ ತಂದು ಹಾಕ್ತಾರೆ. ಅದರಲ್ಲಿ ಇಷ್ಟ ಆಗಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಶಾಪ್ಗೆ ಹೋಗಬೇಕು, ಇಲ್ಲಿ ಸ್ವಲ್ಪ ಟೈಮ್ ವೇಸ್ಟು ಆ ಥರ. ಆದರೂ ಕೂಡ ಸ್ಯಾರಿ ಶಾಪಿಂಗ್ ನಾವು ಹೊರಟ್ರೆ ಟೈಮ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಸೀರೆ ತೆಗೆಯೋದು ಅಂದರೆ ಹಂಗೆ ಅಲ್ವಾ, ಸ್ವಲ್ಪ ಟೈಮ್ ಹಿಡಿಯುತ್ತೆ ನೋಡಿ. ಅದೇ ಈ ಸ್ಯಾರಿ ನಂಗೆ ಸಖತ್ ಇಷ್ಟ ಆಯಿತು ಈ ಸ್ಯಾರಿ. ಇದು ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ ಈ ಕಲರ್ ಕಾಂಬಿನೇಷನಲ್ಲಿ ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಕೊನೆಗೂ ಕೂಡ ಈ ಸ್ಯಾರಿನ ತಗೊಂಡಿದ್ದೀನಿ. ಚೆನ್ನಾಗಿದೆ, ಒಂಥರ ಸಿಲ್ಕ್ ಸ್ಯಾರಿ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಅದಲ್ಲದೆ ಇದು ಏನಂತಾರೆ ಸಿಲ್ಕ್ ಮೆಟೀರಿಯಲಲ್ಲಿ ಅದು ಯಾವುದೋ ಒಂದು ಹೇಳಿದ್ರು, ನಂಗೆ ಅದು ಸರಿಯಾಗಿ ಬರ್ತಾ ಇಲ್ಲ ನೆನಪಿಗೆ. ಸಿಲ್ಕ್ ಅಂದಿದ್ದು ಮಾತ್ರ ನನಗೆ ನೆನಪಿದೆ. ಪ್ಯೂರ್ ಸಿಲ್ಕ್ ಏನಿರಲ್ಲ, ನಾರ್ಮಲ್ಲಾಗಿ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಅದರ ಕಲರ್ ಕಾಂಬಿನೇಷನ್ ಯಾವ ಥರ ಇದೆ ಅಂತ ಹೇಳಿ ಆಯಿತಾ. ನಂಗೆ ತುಂಬಾ ಇಷ್ಟಪಟ್ಟು ತೊಗೊಂಡಿದ್ದ ಸ್ಯಾರಿ ಇದು. ಇದು ಬಂದು ತ್ರೀ ತೌಸಂಡ್ ರುಪೀಸ್ದು ಸ್ಯಾರಿ. ಇದಕ್ಕೆ ಇಷ್ಟು ಕೊಡ್ಬೋದಾ ಕೊಡಬಾರ್ದಾ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಈ ಸ್ಯಾರಿಗೆ ಇಷ್ಟು ಕೊಡ್ಬೋದು ಅಂತ ಅಂದ್ಕೊತೀನಿ, ಯಾಕಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ, ಲೈಟ್ ವೇಟ್ ಇದೆ. ನೋಡಿ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಗೋಯ್ತು. ಹಂಗಾಗಿ ಇದನ್ನು ತಗೊಂಡೆ. ಯಾವಾಗಾದರೂ ಹಾಕೊಳ್ಳೋಣ, ಅಮ್ಮನ ಮನೆ ಪೂಜೆಗಾದರೂ ಸರಿ, ಇಲ್ಲಾಂದರೆ ಇನ್ನೇನು ಜನ್ಮಾಷ್ಟಮಿ ಎಲ್ಲ ಥರ ಹಬ್ಬಗಳು ಬರ್ತಾನೆ ಇರುತ್ತಲ್ವ, ಯಾವುದಾದ್ರೂ ಒಂದು ಹಬ್ಬಕ್ಕೆ ಹಾಕೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ತೊಗೊಂಡೆ. ಅದಾದಮೇಲೆ ಮಿಕ್ಕಿದ ಸ್ಯಾರಿಗಳನ್ನೆಲ್ಲ ನಾನು ಬೇರೆ ಶಾಪಲ್ಲಿ ತೊಗೊಂಡಿದ್ದು. ಏನಂದರೆ ಅಲ್ಲಿ ಡಿಸ್ಕೌಂಟ್ ಮಾತ್ರ ಇತ್ತು, ಬಾರ್ಗಿನ್ ಮಾಡ್ಲಿಂಗೆಲ್ಲ ಏನಿರಲಿಲ್ಲ ಅಲ್ಲಿ. ಹಾಗಾಗಿ ಬಾರ್ಗಿನ್ ಮಾಡೋಂಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ತೊಗೊಂಡೆ ಅಷ್ಟೇ. ಆ ಕಲರ್ ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು, ಅಲ್ಲಿ ಸಿಕ್ತಲ್ಲ ಆ ಸ್ಯಾರಿನ ನೋಡಿದ ತಕ್ಷಣ. ಹಾಗಾಗಿ ಅದಾದಮೇಲೆ ಯೋಚನೆ ಮಾಡ್ತಾಯಿದ್ದೆ ಯಾವ ಶಾಪ್ಗೆ ಹೋಗೋದು ಯಾವ ಶಾಪ್ಗೆ ಹೋಗೋದು ಅಂತ ಹೇಳ್ಬಿಟ್ಟು. ಅವಾಗ ನೆನಪಾಯಿತು ನನಗೆ, ಲಾಸ್ಟ್ ಟೈಮ್ ನನ್ನ ಕಸಿನ್ ಮದುವೆಲಿ ಹೋಗಿ ಶಾಪಿಂಗ್ ಮಾಡಿದ್ದು ನೋಡಿ, ಅಲ್ಲಿಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡೋಣ, ಅಲ್ಲಿ ಸ್ವಲ್ಪ ಬಾರ್ಗಿನ್ ಮಾಡ್ಬೋದು, ಅದಲ್ಲದೆ ಕಲೆಕ್ಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅವರು ನಂಬರ್ ಬೇರೆ ಸೇವ್ ಮಾಡ್ಕೊಂಡಿಲ್ಲ. ಆಮೇಲೆ ಹುಡುಕಿ ಯೂಟ್ಯೂಬಲ್ಲೆಲ್ಲ ಹಾಕಿದ್ನಲ್ಲ ವ್ಲಾಗಲ್ಲಿ, ಅದನ್ನೆಲ್ಲ ಹುಡುಕ್ಬಿಟ್ಟು ಅದಾದಮೇಲೆ ಮತ್ತೆ ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದು ಒಂದು ಮೂರು ಸೆಮಿ ಸಿಲ್ಕ್ ಸ್ಯಾರೀಸ್ ಅಂತ ಅಂತಾರಲ್ಲ, ಅದನ್ನು ತೊಗೊಂಡು ಬಂದಿದ್ದೀನಿ. ಇದು ಬಂದು ಆಂಟಿಗೆ ಅಂತ ಹೇಳಿ ತೊಗೊಂಡ್ರು, ಇದು ನನಗೆಲ್ಲ ಆಂಟಿಗೆ ಅಂತ ತೊಗೊಂಡ್ರು ನೋಡಿ.
ಚೆನ್ನಾಗಿದೆ ಒಂಥರ ಈ ಸ್ಯಾರಿ, ಸೊಕ್ಕ ಚೆನ್ನಾಗಿದೆ, ಲೈಟ್ ವೇಟು. ಇದೆಲ್ಲ ಏನು ಪ್ಯೂರ್ ಸಿಲ್ಕ್ ಆ ಥರ ಏನಂದರೆ ಏನಲ್ಲ, ಮಾಮೂಲಿ ಸೆಮಿ ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ ಸಿಲ್ ಸ್ಯಾರಿಗಳು. ಇವಾಗಿನ ಟ್ರೆಂಡ್ ಅಲ್ವಾ, ಎಲ್ಲರಿಗೂ ಒಂಥರ ಆಸೆ ಇರುತ್ತೆ ಈ ಥರ ಸ್ಯಾರಿಗಳನ್ನ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆಂಟಿ ತೊಗೊಂಡ್ರು. ಇದರಲ್ಲೇ ನಾನು ಇನ್ನು ಎರಡು ತೊಗೊಂಡಿದ್ದೀನಿ. ಇದು ಬಂದು ಅಮ್ಮನಿಗೆ ಅಂತ ಹೇಳಿ ತಗೊಂಡೆ. ಸುಮಾರು ದಿನದಿಂದ ಅಮ್ಮ ಹೇಳ್ತಿದ್ರು, ನನಗೆ ಈ ಥರ ಸ್ಯಾರಿಲಿ ಈ ಬಾರ್ಡರು ಚಿಕ್ಕದಾಗಿರಬೇಕು, ಆ ಥರದ್ದೆಲ್ಲಾದರೂ ಇದ್ದರೆ ನೋಡು, ತೊಗೊಂಡು ಬಾ, ನಾನು ದುಡ್ಡು ಕೊಡ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ರು ಅಮ್ಮ. ಸರಿ ಹೋಗ್ಲಿ ಬಿಟ್ರಿ, ತಂದು ಕೊಡ್ತೀನಿ ಯಾವಾಗಾದ್ರೂ ಅಂತ ಹೇಳಿದ್ದೆ. ಹಾಗಾಗಿ ಸಿಕ್ತಲ್ಲ, ತೊಗೊಂಡು ಬಂದಿದ್ದೀನಿ. ಇದು ಬಂದು ಅವ್ರಿಗೆ ಕನಕಾಂಬ್ರ ಕಲರೇ ಬೇಕಂತೆ. ಇದು ಕನಕಾಂಬ್ರ ಕಲರ್ ಅಲ್ಲ, ಒಂಚೂರು ಹಂಗೆ ಕಾಣಿಸುತ್ತೆ. ಹಾಗಾಗಿ ಇದೊಂಥರ ಯಾವ ಥರ ಅಂದರೆ ಗುಲಾಬಿ ಕಲರು, ಲೈಟ್ ಪಿಂಕ್ ಕಲರ್ ಇದು. ಅವ್ರಿಗೆ ಕನಕಾಂಬ್ರ ಕಲರ್ ಬೇಕಿತ್ತು, ಅಲ್ಲಿ ಸಿಗಲಿಲ್ಲ. ಹಾಗಾಗಿ ಈ ಕಲರ್ನ ತೊಗೊಂಡಿದ್ದೀನಿ. ಒಂಥರ ಚೆನ್ನಾಗಿದೆ ಇದೆರಡು ಕೂಡ. ಇದೆರಡು ಬಂದು ಒಂದೇ ರೇಟ್, ಅದು ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಹೇಳಿದ್ರು. ನಾವಿದಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟು ಅಷ್ಟೇ. ಇದೆರಡು ಒಂದು ಸೀರೆಗೆ ತೌಸಂಡ್ ಟೂ ಹಂಡ್ರೆಡು ಇದು. ಮತ್ತು ಇದು ನಂಗೆ ಸರಿ ನೆನಪಿಲ್ಲ, ಕೊನೆಯಲ್ಲಿ ಬಿಲ್ ನೋಡ್ಬಿಟ್ಟು ಹೇಳ್ತೀನಿ ಕರೆಕ್ಟಾಗಿ ಇದಕ್ಕೆ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ ಅಂತ ಅನ್ನಿಸ್ತು, ಚೆನ್ನಾಗಿದೆ, ಲೈಟ್ ವೆಯ್ಟ್ ಇದೆ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದೆರಡು ತಗೊಂಡ್ವಾ. ಅದಾದಮೇಲೆ ನನಗೆ ಈ ಥರ ತೊಗೊಂಡಿದ್ದೀನಿ. ಈಗಂತೂ ಸುಮಾರು ಜನ ತೊಗೊಳ್ತಾ ಇರ್ತಾರೆ ಈ ಸ್ಯಾರಿನ. ನನಗೆ ತುಂಬಾ ಇಷ್ಟ ಆಗಿಬಿಟ್ಟಿತ್ತು, ಒಂದು ಸಲ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ಈ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಗ್ರೀನ್ ಮತ್ತು ಪಿಂಕ್ ಮಿಕ್ಸ್ ಆಗಿರೋ ಥರದಲ್ಲಿ ತೊಗೊಳ್ಬೇಕಂತ ಅಂದ್ಕೊಳ್ತಾ ಇದ್ದೆ. ಅಲ್ಲಿ ಸಿಕ್ತಲ್ಲ, ಹಾಗಾಗಿ ತೊಗೊಂಡೆ. ಇದು ಸ್ವಲ್ಪ ಕಾಸ್ಟ್ಲಿ, ಇದು ಬಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಅನಿಸುತ್ತೆ. ಅದಾದಮೇಲೆ ಬಾರ್ಗಿನ್ ಮಾಡಿ ಡಿಸ್ಕೌಂಟ್ ಮಾಡಿ ಎಲ್ಲ ಕೊಟ್ಟರು. ಮಾಮೂಲಿ ನಾವು ಹೆಣ್ಮಕ್ಳು ಎಲ್ಲೇ ಹೋಗಿ ಏನೋ ತೊಗೊಂಡ್ರು ಬಾರ್ಗಿನ್ ಮಾಡೇ ಮಾಡ್ತೀವಲ್ವ, ಅದರಲ್ಲೂ ಈ ಸೀರೆ ವಿಚಾರದಲ್ಲಂತೂ. ಇದು ಸೀರೆ ಯಾವ ಥರ ಇದೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಚೆನ್ನಾಗಿದೆ, ತ್ರೀ ಕಲರ್ ಬಂದಿದೆ, ಗೋಲ್ಡು ಸಾರಿ ಬ್ಲೂ ಮತ್ತು ಪಿಂಕ್ ಮತ್ತು ಗ್ರೀನು ಮೂರು ಕಾಂಬಿನೇಷನಲ್ಲಿ ಬಂದಿರೋದು ಇದು. ಸಖತ್ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಸೆಮಿ ಸಿಲ್ಕ್ ಕ್ರಾಪ್ ಸಿಲ್ಕ್ ಅಂತಾರಲ್ಲ ಆ ಥರದ್ದಿದು. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಏನಲ್ಲ. ಅದಾದಮೇಲೆ ಈ ಸ್ಯಾರಿ, ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಅಂದರೆ ಈ ಥರ ಸಿಲ್ಕ್ ಮೆಟೀರಿಯಲಲ್ಲಿ ಇರಲಿಲ್ಲ, ಮಾಮೂಲಿ ನಾರ್ಮಲ್ ಜಾರ್ಜೆಟಲ್ಲೆಲ್ಲ ಇತ್ತು, ಇದರಲ್ಲಿ ಇರಲಿಲ್ಲ. ಹಾಗಾಗಿ ತಗೊಂಡು ಬಂದೆ. ಇದು ಬಂದು ಸಿಲ್ವರ್ ಕಲರ್ ಬಾರ್ಡರ್ ಬರುತ್ತೆ ಮತ್ತು ಬ್ಲೂ ಕಲರ್ ಸ್ಯಾರಿ. ಇದಕ್ಕೆ ಕಾನ್ಸ್ಟ್ರಾಕ್ಟ್ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೌಸ್ ಬಂದು ತಡೀರಿ ತೋರಿಸ್ತೀನಿ. ಈ ಕಲರ್ ರೆಡ್ ಕಲರ್ ಬ್ಲೌಸು. ಇದನ್ನು ಸ್ಟಿಚ್ ಮಾಡಿಸಿದ ಮೇಲೆ ಗೊತ್ತಾಗುತ್ತೆ ಇದಕ್ಕೆ ಒಂದು ಎಕ್ಸ್ಟ್ರಾನೇ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಸ್ಯಾರಿ. ನನಗೆ ಅಲ್ಲಿ ತೋರಿಸಿದ್ರು ಕೂಡ, ಸ್ಯಾರಿನ ಹಾಕ್ಸ್ಬಿಟ್ಟು ತೋರಿಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ತಗೊಂಡೆ. ನನಗೆ ಅದಕ್ಕಿಂತ ಲೈಟ್ ವೆಯ್ಟ್ ಇದೆ. ನಾನು ತಂದಿರೋ ಸ್ಯಾರಿಗಳೆಲ್ಲ ಲೈಟ್ ವೆಯ್ಟು. ಅದು ನನಗೆ ಮುಖ್ಯವಾಗಿ ಬೇಕಾಗಿರೋದು. ನಂಗೆ ಭಾರ ಇರೋ ಸ್ಯಾರಿಗಳಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ಸ್ವಲ್ಪ ಲೈಟ್ ವೆಯ್ಟ್ ಸ್ಯಾರಿಗಳೇ ನನಗೆ ತುಂಬ ಇಷ್ಟ ಆಗೋದು. ಹಾಗಾಗಿ ಇದನ್ನೊಂದು ತೊಗೊಂಡೆ. ಇದು ಬಂದು ಫೋರ್ ತೌಸಂಡ್ ಫೈವ್ ಹಂಡ್ರೆಡು ಅದು. ಇದೊಂದು ಸ್ಯಾರಿ, ಇದು ಅಮ್ಮಂಗೆ ಅಂತ ತೊಗೊಂಡಿದ್ದು ಸ್ಯಾರಿ. ಚೆನ್ನಾಗಿದೆ ಇದೊಂಥರ. ನಮ್ಮ ಅಮ್ಮಂಗೆ ಗ್ರೀನ್ ಕಲರ್ ಸ್ಯಾರಿಗಳಂದರೆ ತುಂಬಾ ಇಷ್ಟ. ಅವರೆಲ್ಲೋಗಿ ಸ್ಯಾರಿ ತೊಗೊಂಡ್ರು ಗ್ರೀನ್ ಕಲರ್ನೇ ತೊಗೊತಾರೆ. ಹಾಗಾಗಿ ನಾನೊಂದು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ತೊಗೊಂಡೆ. ಇದನ್ನು ಯಾರು ಬೇಕಾದರೂ ಹಾಕೊಳ್ಬೋದು, ಒಂಥರ ಚೆನ್ನಾಗಿದೆ. ಯಾವಾಗಾದರೂ ಅಮ್ಮ ಒಂದ್ಸಲ ಹಾಕೊಳ್ಬೋದು. ನನ್ನ ಹತ್ರ ಒಂದು ಪಿಂಕ್ ಕಲರ್ ಬ್ಲೌಸ್ ಇದೆ, ನಾನೊಂದ್ಸಲ ಹಾಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ತೊಗೊಂಡೆ. ಇದು ಬಂದು ಎರಡೂವರೆ ಸಾವಿರ. ಇದು ಕೂಡ ಸಿಲ್ಕ್ ಸ್ಯಾರಿನೇ ಅಂತ ಹೇಳಿದ್ರು. ನನಗೆ ಅದು ಯಾವ ಸಿಲ್ಕ್ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಿಲ್ಕ್ ಸ್ಯಾರೀಸ್ ಅಂತ ಹೇಳಿದ್ರು. ಚೆನ್ನಾಗಿದೆ. ಇದು ಕೂಡ ಲೈಟ್ ವೆಯ್ಟು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಟ್ಟು ಹಾಕೊಳ್ಬೇಕು ನಾವು, ಆವಾಗಲೇ ಗೊತ್ತಾಗೋದು ಇದೆಲ್ಲ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಈ ಗ್ರೀನ್ ಕಲರ್ ಸ್ಯಾರಿನೂ ನನಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿದೆ ಅಲ್ವಾ ಇದು? ಕಮೆಂಟ್ ಮೂಲಕ ತಿಳಿಸಿ ಇದರಲ್ಲಿ ಯಾವ ಕಲರ್ ಸೀರೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಇಷ್ಟೇ, ಇಷ್ಟು ಸ್ಯಾರಿಗಳನ್ನ ಇವತ್ತು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. ಅಮ್ಮನ ಮನೆ ಪೂಜೆಗೆ ಅಂತಲೇ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಸ್ಯಾರಿಗಳೆಲ್ಲ ಏನು ತರಲಿಕ್ಕೆ ಹೋಗಲಿಲ್ಲ. ಇನ್ನೇನು ಹಬ್ಬ ಕೂಡ ಹತ್ರ ಬರ್ತಾನೆ ಇದಾವಲ್ವ ಎಲ್ಲ ಹಬ್ಬಗಳು. ಇನ್ನು ಆಷಾಢ ಮುಗೀತು ಅಂದರೆ ಶುರುವಾಗಿ ಹೋಗ್ಬಿಡುತ್ತೆ ಹಬ್ಬಗಳೆಲ್ಲ. ಹಾಗಾಗಿ ಒಂದೊಂದು ಒಂದೇ ಸಲ ತಂದು ಸ್ಟಿಚ್ ಮಾಡಿ ಇಡ್ಸ್ಕೊಂಡ್ಬಿಟ್ರೆ ಆರಾಮಾಗಿ ವೇರ್ ಮಾಡ್ಬೋದು. ಪ್ರತಿ ಹಬ್ಬಕ್ಕೂ ಒಂದೊಂದು ದಿನ ಹೋಗಿ ತೊಗೊಳ್ಬೇಕು ಅಂದರೆ ಸುಮ್ಮನೆ ನಮಗೂ ಹಿಂಸೆ, ತಲೆನೋವು, ಅದೆಲ್ಲ ನನಗಿಷ್ಟ ಆಗಲ್ಲ. ಒಂದೊಂದು ಹಬ್ಬಕ್ಕೂ ಒಂದೊಂದು ಸೀರೆ ತೊಗೊಂಡು ಬರೋದೆಲ್ಲ ಒಂದು ಸಲ ತಂದುಬಿಟ್ಟು ಎಲ್ಲ ಹೋಲ್ಸೇಲಾಗಿ ಬ್ಲೌಸ್ ಸ್ಟಿಚ್ ಮಾಡಿಸಿ ಇಟ್ಕೊಂಡ್ಬಿಡ್ತೀನಿ. ಇಷ್ಟು ಇವತ್ತು ತೊಗೊಂಡು ಬಂದಿರೋದು. ಬಿಲ್ ಹೇಳ್ತೀನಿ ರೀ, ಟೋಟಲ್ ನಾವು ಎಷ್ಟು ಕೊಟ್ಟು ಇಷ್ಟೆಲ್ಲ ಸ್ಯಾರಿಗಳಿಗೆ. ಇನ್ನೊಂದೇನೆಂದರೆ, ಕ್ಯಾಮ್ರಾದಲ್ಲಿ ಅಲ್ವ ನಾನು ತೋರಿಸ್ತಾ ಇರೋದು ಸ್ಯಾರಿಗಳನ್ನೆಲ್ಲ, ಅದು ಕಲರೆಲ್ಲ ಯಾವ ಥರ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಲೈಟಿನ ಬೆಳಕಿಗೆಲ್ಲ. ಡೈರೆಕ್ಟಾಗಿ ನೋಡೋಕೆ ಮಾತ್ರ ಎಲ್ಲ ಸ್ಯಾರಿಗಳು ಬ್ರೈಟಾಗಿ ತುಂಬಾ ಚೆನ್ನಾಗಿದೆ. ನಾನು ಹಾಕೊಳ್ತೀನಲ್ಲ ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಆಗಲೇ ತೋರಿಸಿದ್ನಲ್ಲ ಆ ಯೆಲ್ಲೋ ಕಲರ್, ಯೆಲ್ಲೋ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ಇರೋ ಸ್ಯಾರಿ, ಅದು ಬಂದುಬಿಟ್ಟು three thousand rupees, three thousand hundred ಅಲ್ಲ, ಇಲ್ಲಿ ನೋಡಿ ತ್ರೀ ತೌಸಂಡ್ ರುಪೀಸ್ ಅದು. ಇನ್ನು ಮಿಕ್ಕಿದೆಲ್ಲ ಸ್ಯಾರಿಗಳನ್ನ ತೊಗೊಂಡು ಬಂದ್ನಲ್ಲ ಅದ್ರದ್ದು ಬಿಲ್ಲಿದು, ಮಾಧುರಿ ಸಿಲ್ಕ್ಸ್ ಅಂತ ಇನ್ನೊಂದು ಶಾಪ್ ಹೋಗಿದೆ ಅಂತ ಹೇಳದ್ನಲ್ಲ, ಅದ್ರ ಬಿಲ್ಲಿದು ಟೋಟಲಾಗಿ ಹನ್ನೊಂದು ಸಾವಿರ ಆಯಿತು. ಅವ್ರು ಹೇಳಿದ್ದು ಹದಿನಾಲ್ಕು ಸಾವಿರ ಏನೋ ಹೇಳಿದ್ರು. ಅದಾದಮೇಲೆ ಸ್ವಲ್ಪ ಬಾರ್ಗಿನ್ ಮಾಡಿ ಕಡಿಮೆ ಮಾಡಿಸ್ತು. ಡಿಸ್ಕೌಂಟ್ ಮಾಡಿ ಅವರು ಹದಿನಾಲ್ಕು ಸಾವಿರ ಅಂತ ಹೇಳಿದ್ರು. ನಾವು ಸ್ವಲ್ಪ ಬಾರ್ಗಿನ್ ಮಾಡಿ ಹೆಚ್ಚು ಕಡಿಮೆ ಮಾಡಿ ಅಷ್ಟಕ್ಕೆ ತೊಗೊಂಡು ಬಂದಿದ್ದು. ನನಗೆಲ್ಲ ಸ್ಯಾರಿಗಳು ತುಂಬಾ ಇಷ್ಟ ಆಯಿತು ಈ ಸಲ. ಕಲರ್ಸು ನನ್ನ ಹತ್ರ ಯಾವ್ಯಾವ್ದಿಲ್ಲ ನೋಡಿ, ಅದನ್ನೇ ನೋಡಿಬಿಟ್ಟು ತೊಗೊಂಡು ಬಂದಿದ್ದೀನಿ. ಇಷ್ಟು ಸ್ಯಾರಿಗಳಲ್ಲಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಆಮೇಲೆ ರೇಟು ಒಬ್ರಿಗೆ ಕಡಿಮೆ ಅನಿಸ್ಬೋದು, ಒಬ್ರಿಗೆ ಜಾಸ್ತಿ ಅನಿಸ್ಬೋದು, ಅದು ನನಗೆ ಗೊತ್ತಿಲ್ಲ. ನಮಗೆ ಎಷ್ಟು ಗೊತ್ತೋ, ನಾವು ಎಷ್ಟು ಬಾರ್ಗಿನ್ ಮಾಡಿ ತೊಗೊಂಡು ಬರ್ಲಿಕ್ಕಾಗುತ್ತೋ ಅಷ್ಟಕ್ಕೆ ತಂದಿದ್ದೀವಿ ಅಷ್ಟೇ. ಕೆಲವೊಂದು ಕಡೆ ಬಾರ್ಗಿನ್ ಮಾಡಲಿಕ್ಕೆ ಬಿಡಲ್ಲ, ಅದನ್ನು ಹೋಲಿಸ್ಕೊಂಡ್ರೆ ಇಲ್ಲಿ ಪರವಾಗಿಲ್ಲ ಅಂತ ಅನ್ನಿಸ್ತು. ಇನ್ನು ನೀವೇನಾದರೂ ಪರ್ಚೇಸ್ ಮಾಡೋಂಗಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದರೆ ಹೋಗಿ ಪರ್ಚೇಸ್ ಮಾಡಿ. ಇದೇನು ಪ್ರಮೋಷನ್ ಎಲ್ಲ ಏನೂ ಇಲ್ಲ, ಬಿಲ್ಲೆಲ್ಲ ನಿಮಗೆ ತೋರಿಸ್ತಿದ್ದೀನಲ್ಲ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ನನಗೆ ಲಾಸ್ಟ್ ಟೈಮ್ ಕೂಡ ಹೋದಾಗ ಚೆನ್ನಾಗಿರೋ ಸ್ಯಾರೀಸ್ ಎಲ್ಲ ಸಿಕ್ಕಿತ್ತು. ನನ್ನ ಕಸಿನ್ ಮದುವೆಗೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆಲ್ಲ, ಅವಳ ಮದುವೆ ಸೀರೆ ಎಲ್ಲ ನಾವು ಅಲ್ಲೇ ತೊಗೊಂಡು ಬಂದಿದ್ದು. ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಶೇಡ್ ಆಗಲ್ಲ, ಅದೆಲ್ಲ ನೋಡಿಬಿಟ್ಟು ಮತ್ತೆ ಅಲ್ಲೇ ಹೋಗಿ ತೊಗೊಂಡು ಬಂದೆ ಅಷ್ಟೇ. ಚೆನ್ನಾಗಿದೆ ಒಟ್ಟಿನಲ್ಲಿ ಎಲ್ಲ ಥರ ಸೀರೆಗಳು ಚೆನ್ನಾಗಿದೆ. ಅದಾದಮೇಲೆ ಇನ್ನೊಂದು ಶಾಪ್ಗೆ ಹೋಗಿ ತೊಗೊಂಡು ಬಂದಲ್ಲ, ಆ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ಲು ಅಷ್ಟೇ ಎಷ್ಟು ಸಾಫ್ಟಾಗಿ ಸಖತ್ ಚೆನ್ನಾಗಿದೆ ಇದು ಕೂಡ. ಒಂದೇನಂದರೆ ಅಲ್ಲಿ ಬಾರ್ಗಿನ್ ಮಾಡಲಿಕ್ಕಾಗಲ್ಲ, ಅವರು ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ನೋಡಿ, ಅದೇ ಪ್ರೈಸ್ಗೆ ನಾವು ತೊಗೊಂಡು ಬರಬೇಕು ಅಷ್ಟೇ. ಇದು ಕೂಡ ಅಷ್ಟೇ ಚೆನ್ನಾಗಿದೆ, ತ್ರೀ ತೌಸಂಡ್ ರುಪೀಸ್ ಆದರೂ ಕೂಡ ತುಂಬಾ ಚೆನ್ನಾಗಿದೆ ಇದು. ಇದಕ್ಕಷ್ಟು ಕೊಡ್ಬೋದಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಬಟ್ಟೆ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾವ ಥರ ಇದೆ ಮೆಟೀರಿಯಲ್ಲು ಅಂತ ಹೇಳ್ಬಿಟ್ಟು. ರಫ್ ಆಗಿರೋ ಬಟ್ಟೆಗಳಿಗೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ ರೇಟು, ಈ ಸಾಫ್ಟ್ ಮೆಟೀರಿಯಲ್ ಬಟ್ಟೆಗೆಲ್ಲ ಸ್ವಲ್ಪ ಜಾಸ್ತಿ ಹೇಳ್ತಾರೆ ಅಷ್ಟೇ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಾನೇನಾದರೂ ತೊಗೊಂಡು ಬಂದರೆ ನಿಮಗೆ ಆಲ್ಮೋಸ್ಟ್ ಶೇರ್ ಮಾಡ್ತೀನಿ ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ವ್ಲಾಗ್ನು ಕೂಡ ಮಾಡ್ಕೊಂಡಿದ್ದು ಅಷ್ಟೇ, ಏನೇನೆಲ್ಲ ತಂದಿದ್ದೀನಿ ಅಂದ್ಬಿಟ್ಟು. ನೀವು ಕೂಡ ಕೇಳ್ತಿರ್ತೀರಾ ಯಾವ್ಯಾವೆಲ್ಲ ಸ್ಯಾರೀಸ್ ತೊಗೊಂಡು ಬಂದರು ಶಿಲ್ಪ, ನಮಗೂ ಕೂಡ ತೋರಿಸಿ, ನಿಮಗೆ ಕಡಿಮೆ ಸಿಗ್ತಾ ಏನು ಅಂತ ಎಲ್ಲ ಹೇಳ್ಬಿಟ್ಟು. ಕಡಿಮೆನೋ ಜಾಸ್ತಿನೋ ಅಂತೇಳಿ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ನಾವೆಷ್ಟು ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದೀವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇನ್ನೇನು ಊಟ ಮಾಡಿ ನಾ ಮಲ್ಕೊಳ್ಳೋದು ಅಷ್ಟೇ. ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಪೂರ್ತಿಯಾಗಿ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.